ವೀಕ್ಷಕರೇ, ಇವತ್ತು ಆನಂದ್ ಸಿಂಗ್ ಆರ್ಮಿ ತಂಡ ಇರ್ತಕ್ಕಂಥದ್ದು ತಳವಾರಕೇರಿ ಏರಿಯಾದಲ್ಲಿ ಶ್ರೀ ರಾಂಪುರ ದುರ್ಗಾದೇವಿಯ ದೇವಸ್ಥಾನದ ಆವರಣದಲ್ಲಿ ನಾವಿದ್ದೇವೆ. ನಮ್ಮ ಜೊತೆಗೆ ಮಾತಾಡಲಿಕ್ಕೆ ತಳವಾರಕೇರಿಯ ಎಲ್ಲ ದೈವಸ್ಥರು, ಮುಖಂಡರು ಇದ್ದಾರೆ. ನೀವು ಏನು ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥ ಆನಂದ್ ಸಿಂಗ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಆನಂದ್ ಸಿಂಗ್ ಆರ್ಮಿ ಹಮ್ಮಿಕೊಂಡಿರುವಂತಹ ವಿಜಯನಗರ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಈ ಒಂದು ವಿಷಯದ ಕುರಿತು ಅಭಿಪ್ರಾಯ ಅನಿಸಿಕೆಗಳನ್ನ ಹಂಚ್ಕೊಳ್ಳಿಕ್ಕೆ ದೈವದ ಎಲ್ಲ ಮುಖಂಡರಿದ್ದಾರೆ, ದೈವಸ್ಥರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಯಾವೆಲ್ಲ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ ಅನ್ನೋದನ್ನ ಅವರಿಂದನೇ ಕೇಳಿ ತಿಳಿಯೋಣ. ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ತಳವಾರಕೇರಿಯ ದೈವಸ್ಥರ ಮುಖಂಡರಾಗಿರ್ತಕ್ಕಂಥ ಗುಜಲ್ ಚಂದ್ರಶೇಖರ್ ಅವರಿದ್ದಾರೆ. ಅವ್ರೇನೆಲ್ಲ ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ ಅವರಿಂದ ಕೇಳೋಣ. ಅಣ್ಣ ನಮಸ್ತೆ ಅಣ್ಣ.
ನಮಸ್ತೆ.
ಆನಂದ್ ಸಿಂಗ್ ಆರ್ಮಿ ಅಂತಕ್ಕಂಥ ಒಂದು ಟೀಮ್, ಆನಂದ್ ಸಿಂಗ್ ಅಭಿಮಾನಿಗಳ ಒಂದು ಟೀಮ್ ಏನ್ ಮಾಡ್ತಾ ಇದೆ, ಅಕ್ಟೋಬರ್ 3ಕ್ಕೆ ಆನಂದ್ ಸಿಂಗ್ ಅವರ ಬರ್ತ್ಡೇ ಇದೆ. ಆ ಹಿನ್ನೆಲೆಯಲ್ಲಿ ವಿಜಯನಗರ ಹೊಸಪೇಟೆ ದೇವಾಲಯಗಳಲ್ಲಿ ಆನಂದ ಅನ್ನೋದು ಒಂದು ಕಾರ್ಯಕ್ರಮ ಮಾಡ್ತಾರೆ. ಅಂದ್ರೆ ಅವರು ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ. ಜೊತೆ ಜೊತೆಗೆ ತಮ್ಮದೇ ಆಗಿರ್ತಕ್ಕಂಥ ಅನುದಾನದಲ್ಲಿ ಅನೇಕ ಗುಡಿ ಗೋಪುರಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು, ಚರ್ಚ್ ಮಸೀದಿಗಳಿಗೆ ತಮ್ಮದೇ ಆಗಿರ್ತಕ್ಕಂಥ ಒಂದು ದೇಣಿಗೆಯನ್ನ ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಆ ಒಂದು ವಿಚಾರವಾಗಿ ಈಗಾಗಲೇ 8 ದಿವಸ ಆಗಿದೆ ನಮ್ಮ ಅಭಿಯಾನ ಆರಂಭ ಆಗಿ. ಹೊಸಪೇಟೆ ಸುತ್ತಮುತ್ತ ಎಲ್ಲ ಅಡ್ಡಾಡ್ಕೊಂಡಿದ್ವಿ. ಇವತ್ತು ತಳವಾರಕೇರಿಗೆ ಬಂದಿದ್ವಿ. ತಳವಾರಕೇರಿಗೆ ಅಂತ ಬಂದಾಗ ಏನ್ ಅವರ ಒಂದು ಕೊಡುಗೆ ಅಂತಂದೇಳಿ ನಮ್ಮ ಜೊತೆಗೆ ಹಂಚ್ಕೊಳ್ತೀರ?
ಪ್ರಪ್ರಥಮವಾಗಿ ಮಾನ್ಯ ನಮ್ಮ ಗೌರವನೀಯ ಆನಂದ್ ಸಿಂಗ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮ ತಳವಾರಕೇರಿ ದೈವ ಹಾಗೂ ಯುವಕರ ಪರವಾಗಿ ಅವರಿಗೆ ತಿಳಿಸೋಕೆ ನಾನು ಇಷ್ಟಪಡ್ತೀನಿ. ಇನ್ನೊಂದು ಏನಂತಂದರೆ, ನಾವು ನೋಡಿರ್ತಕ್ಕಂಥ ಶಾಸಕರಲ್ಲಿ ಸುಮಾರು ನಮಗೀಗಾಗಲೇ 54-55 ವರ್ಷ, ಇಲ್ಲಿವರೆಗೆ ನಾವು ನೋಡಿರ್ತಕ್ಕಂಥ ಎಲ್ಲ ಶಾಸಕರಲ್ಲಿ ವಿಭಿನ್ನವಾಗಿ ನಿಲ್ತಕ್ಕಂಥ ಮೊಟ್ಟ ಮೊದಲ ವ್ಯಕ್ತಿ ಅಂದರೆ ಆನಂದ್ ಸಿಂಗ್ ಅಂತಲೇ ಹೇಳ್ಬೋದು. ನಾವು ಬರೀ ನಮ್ಮ ದೇವಸ್ಥಾನ, ನಮ್ಮ ಓಣಿ ಇದು ಒಂದೇ ಯೋಚನೆ ಮಾಡದೆ ಊರಿನ ವಿಚಾರದ ಬಗ್ಗೆ ಕೂಡ ಯೋಚನೆ ಮಾಡಲಿಕ್ಕಾಗಿ ಅವ್ರು ತಂದಿರ್ತಕ್ಕಂಥ ಅನುದಾನ, ಅವ್ರು ಮಾಡಿರ್ತಕ್ಕಂಥ ಕೆಲಸಗಳು ಶಾಶ್ವತವಾಗಿ ಉಳಿತಕ್ಕಂಥ ವಿಜಯನಗರ ಜಿಲ್ಲೆ, ಈ ಎಲ್ಲಗಳನ್ನು ನಾವು ಯೋಚನೆ ಮಾಡಿದಾಗ ಮುಂಬರುವ ದಿನಗಳಲ್ಲಿ ಮತ್ತೆ ಅವರೇ ಶಾಸಕರಾಗಿ ಮುಂದೆ ಸಚಿವರಾಗಿ ಆಗ್ತಾರಂತ ಕೂಡ ನಮ್ಗೆ ಅನಿಸ್ತಾ ಇದೆ ಮುಂದಿನ ದಿನಗಳಲ್ಲಿ. ಆಮೇಲೆ ಈ ಮೊದಲೆಲ್ಲ ನಮ್ಮ ಆನಂದ್ ಸಿಂಗ್ ಸರ್ ಅವರು ಪ್ರತಿ ದೇವಸ್ಥಾನಗಳಿಗೆ 9 kg ಬೆಳ್ಳಿಯನ್ನು ಕೊಟ್ಟಿದ್ದಾರೆ, ಅದು ಕೂಡ ಇದೆ. ನಮ್ಮ ದೇವಸ್ಥಾನಕ್ಕೆ ಏನೇ ಕಾರ್ಯಗಳಾದರೂ ಕೂಡ ಅವರು ಯಾವುದೇ ಕಾರ್ಯವಿದ್ರೂ ತಮಗೇನಾದರೂ ಮನಸ್ಸಿಗೆ ಬಂತಂದರೆ ಇಲ್ಲಿ ಬಂದು ಎಲ್ಲ ದೈವಸ್ಥರ ಜೊತೆ ಕುಂತ್ಕೊಂಡು ಸುಮಾರು ತಾಸು 2 ತಾಸು ಕುಂತ್ಕೊಂಡು ಮಾತಾಡಿ ಎಲ್ಲರ ಜೊತೆಗೆ ತಮ್ಮ ಕಷ್ಟ ಸುಖ ಆಮೇಲೆ ಬೇರೆ ಎಲ್ಲರ ಬಗ್ಗೆ ಹಂಚ್ಕೊಂಡು ಅವರಿಗೆ ಸಲಹೆ ಸೂಚನೆಗಳನ್ನು ನೀಡಿ ಹೋಗ್ತಿದ್ರು. ಹಿಂಗಾಗಿ ಆನಂದ್ ಸಿಂಗ್ ಅವ್ರನ್ನ ನಾವು ಬರೀ ಆನಂದ್ ಸಿಂಗ್ ಅಂತ ಮಾತ್ರ ಪರಿಗಣಿಸದೆ ನಮ್ಮ ಎಲ್ಲ ಇದರಲ್ಲಿ ಒಬ್ಬ ಅಣ್ಣ ತಮ್ಮರಾಗಿ ಅವ್ರನ್ನ ನಾವು ಕಾಣ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಆ ದುರ್ಗಾದೇವಿಯು ಅವ್ರಿಗೆ ಒಳ್ಳೆಯದನ್ನು ಮಾಡಲಿ, ಜೊತೆಗೆ ಮುಂದೆ ಅವ್ರ ರಾಜಕೀಯ ಜೀವನ ಕೂಡ ಉನ್ನತ ಮಟ್ಟಕ್ಕೆ ಇರಲಿ ಅಂತಂದು ನಾವು ಆಶಿಸ್ತೀವಿ, ಬೇಡ್ಕೊಳ್ತೀವಿ.
ವೀಕ್ಷಕರು, ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ತಳವಾರಕೇರಿಯ ಮತ್ತೋರ್ವ ದೈವದ ಮುಖಂಡರಾಗಿರ್ತಕ್ಕಂಥ ಬೆಳಗೋಡು ಅಂಬಣ್ಣಣ್ಣ ಅವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ. ಈಗ ಆನಂದ್ ಸಿಂಗ್ ಅವರ ಆಪ್ತ ಬಳಗದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ನೀವು, ಅಂದ್ರೆ ಆನಂದ್ ಸಿಂಗ್ ಅವರು ಎಷ್ಟೇ ಜನರ ಮಧ್ಯದಲ್ಲಿ ಕೂಡ ನಿಮ್ಮನ್ನ ಗುರುತಿಸಿ ಏನ್ ಅಂಬಣ್ಣವರೇ ಆರಾಮಿದ್ದೀರಾ ಅಂತಕ್ಕಂಥ ಮಾತಾಡ್ತಕ್ಕಂಥ ರೀತಿಯಲ್ಲಿ ನಿಮ್ದು ಅವ್ರದ್ದು ಬಾಂಧವ್ಯ ಇದೆ. ಆನಂದ್ ಸಿಂಗ್ ಅವರು ಬರ್ತ್ಡೇ 3ನೇ ತಾರೀಕಿಗೆ ಅಂತಂದ್ರೆ 2 ದಿವಸ ಬಿಟ್ಟೆ ಆನಂದ್ ಸಿಂಗ್ ಅವರ ಬರ್ತ್ಡೇ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ನಾವೆಲ್ಲ ಎಲ್ಲ ದೇವಸ್ಥಾನಗಳಿಗೆ, ಸಮುದಾಯ ಭವನಗಳಿಗೆ ಎಲ್ಲ ಕಡೆ ಅಡ್ಡಾಡ್ತಾ ಇದೀವಿ. ತಳವಾರಕೇರಿಗೆ ಅವರು ಒಂದು ಮಾತು ಹೇಳ್ತಿರ್ತಾರೆ, ನಂದು ಮತ್ತು ತಳವಾರಕೇರಿಯ ಸಂಬಂಧ ಒಂದು ಅವಿನಾಭಾವ ಸಂಬಂಧ ಅಂತಕ್ಕಂಥ ಮಾತು ಕೂಡ ಸುಮಾರು ಸರ್ತೆ ಹೇಳಿರ್ತಕ್ಕಂಥದ್ದು. ಈ ಒಂದು ತಳವಾರಕೇರಿ ಅಂತ ವಿಚಾರ ಬಂದಾಗ ಆನಂದ್ ಸಿಂಗ್ ರವ್ರು ಯಾವ ಕೊಡುಗೆಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳಕ್ ಇಷ್ಟಪಡ್ತಾರೆ?
ಅದನ್ನ ಹುಟ್ಟಿದ ಹಬ್ಬಕ್ಕೆ ಶುಭಾಶಯಗಳು. ನಮ್ಮ ತಳವಾರಕೇರಿ ದೈವದವರು, ಹುಡುಗರು ಎಲ್ಲ ಯುವಕರು ಎಲ್ಲರಲ್ಲಿದ್ದ ಅವರೆಲ್ಲರಿಗೆ ಶುಭಾಶಯವಾಗಲಿ, ಭಾಳ ಒಳ್ಳೆಯದಾಗಲಿ. ಸುಮಾರು ಈಗ ಒಂದು 10-11 ವರ್ಷದ ತಳಗ ಒಂದು 10 ಲಕ್ಷ ರೂಪಾಯಿ ಕೊಟ್ಟಿದ್ರು ನಮ್ಮ ತಳವಾರಕೇರಿ ಕಲ್ಯಾಣ ಮಂಟಪ ಮಾಡೋ ಹೊತ್ನಾಗ. ನಮ್ಮ ತಗ ದುಡ್ಡು ಐತೆ ಅಂದಕ್ಕೆ ಅವ್ರು ಇಟ್ಟು ಕೊಟ್ಟು ಎಲ್ಲ ಹೆಲ್ಪ್ ಮಾಡಿ ಇದು ಮಾಡಿದ್ರು. ಅವರಂಥ ವ್ಯಕ್ತಿ ದಾರ್ಯಾಗ ಕಾರ್ ನಿಂದಿರಿಸಿ ಹೆಸರು ಕಂಡು ಕರೆಯಂಥ ವ್ಯಕ್ತಿ ಹೊಸಪೇಟೆ ವಿಜಯನಗರ ಜಿಲ್ಲೆದಾಗ ಅಂಥ ವ್ಯಕ್ತಿ ಇಲ್ಲ. ಒಂದು ಸಲ ಹೆಸರು ಕಂಡನಂದ್ರೆ, ಎಲ್ಲೇನು ಕಂಡನಂದ್ರೆ ಕಾರ್ ನಿಂದಿರಿಸಿ ಮಾತಾಡ್ಸೋಂಥ ವ್ಯಕ್ತಿ ಆತ. ಭಾಳ ಶುಭ ಆಗಲಿ, ಒಳ್ಳೇದಲ್ಲ, ದುರ್ಗಮ್ಮ ಒಳ್ಳೇದು ಮಾಡಲಿ. ಏನಪ್ಪ, ಮೊನ್ನೆ ಆದ್ರೂ ಎಲ್ಲ ಕೇರಿಗಳಿಗೆ ಎಲ್ಲ ದೇವಸ್ಥಾನಗಳಿಗೆ 9 ಕೆಜಿ ಬೆಳ್ಳಿ ಕೊಟ್ಟಾನ, ಎಲ್ಲ ಮಾಡ್ಯಾನ. ಏನೋ ಅನಿವಾರ್ಯವಾಗಿ ಇವಾಗ ಸೋಲಾಗೈತೆ. ಇನ್ನು ಮುಂದಿನ ಭಾಗದಲ್ಲಿ ಅವ್ರಿಗೆ ಗೆದಿಲಿ, ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾರೆ.
ಈಗ ನಮ್ಮ ಜೊತೆ ಮಾತಾಡಲಿಕ್ಕೆ ತಳವಾರಕೇರಿಯ ಮತ್ತೋರ್ವ ದೈವದ ಮುಖಂಡರಾಗಿರ್ತಕ್ಕಂಥ ತಳವಾರ್ ತಾಯಪ್ಪಣ್ಣವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ತೀನಿ, ಅವ್ರೇನ್ ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಅಣ್ಣ ನಮಸ್ತೆ.
ನಮಸ್ತೆ.
ಆನಂದ್ ಸಿಂಗ್ ಅವರಿಗೆ ತಾವು ಕೂಡ ಬಹಳಷ್ಟು ಹತ್ತಿರದಿಂದ ನೋಡಿರ್ತಕ್ಕಂಥವ್ರು, ತಮ್ಮನ್ನು ಕೂಡ ಗುರುತಿಸಿ ಮಾತಾಡ್ತಾರೆ.
ಹೌದು ಹೌದು ಹೌದು
ಹುಟ್ಟುಹಬ್ಬ ಐತೆ, ಆಯಪ್ಪ ಸುಮಾರು ದಾನ ಧರ್ಮಗಳನ್ನ ಮಾಡಿದ್ದಾರೆ.
ಮಾಡ್ಯಾರ
ಯಾವ ಒಂದು ವಿಚಾರಗಳು ನಮ್ಮ ಜೊತೆಗೆ ಹಂಚ್ಕೊಳ್ತಾರಣ್ಣ?
ನೋಡ್ರಿ, ನಳ್ಳು ನಳ್ಳಾಗಿ ಬಿಸಿಲು ಬಿಸಿಲಾಗಿ ಕಷ್ಟಗಳೆಲ್ಲ ಪರಿಹಾರ ಮಾಡಿದಂಥ ಆನಂದ್ ಸಿಂಗ್ ಅವರು ಮತ್ತು 18 ಮಂದಿ ಯಜಮಾನ್ರು ಮತ್ತು ಯುವಕರು ಎಲ್ಲ ಶುಭ ಕೋರ್ತಾ ಇದೀವಿ ಅವರಿಗೆ. ಹುಟ್ಟಿದಬ್ಬ ಹುಟ್ಟ ಆಗಲಿ ಅಂತ ವ್ಯಕ್ತಿನ ಕಳ್ಕೊಂಡು ನಾವು ಭಾಳ ನೋವು ಪಟ್ಟು ಮಾಡಕತ್ತೀವಿ ನಾವು. ಮುಂದಿನ ದಿನಗಳಲ್ಲಿ ಆ ತಾಯಿ ರಾಮ ದುರ್ಗಮ್ಮನಿಂದ ಆಶೀರ್ವಾದದಿಂದ ಮತ್ತೆ ಗೆದ್ದು ಬರಬೇಕು ಅಂತ ವ್ಯಕ್ತಿನ ಕಳ್ಕೊಂಡು ಭಾಳ ಅಧ್ವಾನ ಆಗಿಬಿಟ್ಟಿವಿ ನಾವು. ಪರದೇಶ ಆದಂಗೆ ಅಭಿವೃದ್ಧಿ ಮಾಡೋದ್ರಾಗ ನಂಬರ್ 1. ಆ ಮಾತೇ ಇಲ್ಲ. ಎಲ್ಲರನ್ನ ಕಂಡ್ರೆ ಕೂಡ ಹಂಗ ಬರದ ಇಳಿದು ಬಂದ್ಬಿಡದ, ಇದ್ದಲ್ಲಿ ಕರ್ಸಿಮತ್ತ ಅಲ್ಲ ಆತ, ನಾವು ಇದ್ದಲ್ಲಿಗೆ ಬರತ್ತ ಆತ. ಅಂತ ವ್ಯಕ್ತಿನ ನಾವು ಕಳ್ಕೊಂಡಿವಿ. ಅವ್ರಿಗೆ ಒಳ್ಳೇದಾಗಲಿ, ಮುಂದಿನ ಜನ್ಮದಲ್ಲಿ ಇದ್ರೆ ಅವ್ರು ಗೆದ್ದಿತಾರ, ಗೆದ್ದನ್ನು ಗೆದ್ದೇ ಗೆದ್ದಿತಾರ. ಎರಡು ಮಾತು ಹೇಳಕ.
ವೀಕ್ಷಕರೇ, ನಮ್ಮ ಜೊತೆಗೆ ಮಾತಾಡಲಿಕ್ಕೆ ತಳವಾರಕೇರಿಯ ಮತ್ತೋರ್ವ ಮುಖಂಡರಾಗಿರ್ತಕ್ಕಂಥ ಮತ್ತು ದೈವದ ಯಜಮಾನರಾಗಿರ್ತಕ್ಕಂಥ ಕಂಪ್ಲಿ ಕಣಿಮೆಪ್ಪಣ್ಣವರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಅಣ್ಣ ನಮಸ್ತೆ.
ನಮ್ಮ ದೈವದವರಿಗೆ, ನಮ್ಮ ಯುವಕರಿಗೆ ಎಲ್ಲರಿಗೆ ನಮಸ್ಕಾರಗಳು. ಹಿಂದೆ ನಾವೇನು ಕಳ್ಕೊಂಡಿವಲ್ಲ, ಇವತ್ತು ಎಷ್ಟು ಸಂಕಟ ಪಡ್ತೀವಿ ಅಷ್ಟು ಸಂಕಟ ಐತಿ. ಅವನು ಮಾಡಿದಂಥ ವ್ಯಕ್ತಿ ಹಿಂದೆ ಯಾರು ಹುಟ್ಟಿಲ್ಲ, ಮುಂದೆನೇ ಹುಟ್ಟೋದಿಲ್ಲ. ಗುಡಿ ಗುಂಡಾರ ಏನಪ್ಪ ಗರಡಿ ಮನೆಗಳು ಗುಡಿಗಳಿಗೆ ಎಲ್ಲ ಪ್ರತಿಯೊಂದು ಜನ ಜಾತಿ ಇಲ್ದಂಗೆ ಎಲ್ಲ ಜಾತಿ ಜನ 9 ಕೆಜಿ ಬೆಳ್ಳಿ ಕೊಟ್ಟಂಥ ವ್ಯಕ್ತಿ ಆತ. ಆತನ ಬಿಟ್ಟ ಮೇಲೆ ಈಗ 5 ವರ್ಷದ ಮಗನ ಕೇಳು ಯಾರಪ್ಪ ಅಂದ್ರೆ ಆನಂದ್ ಸಿಂಗ್, ಆನಂದ್ ಸಿಂಗ್ ಅಂತ ಬರ್ತು. ಇನ್ನೊಬ್ಬ ವ್ಯಕ್ತಿ ಹೆಸರು ಹೇಳೋಕೆ ಯಾರಿಗೂ ಇಷ್ಟ ಇರ್ತಲ್ಲ. ಅಂಥ ವ್ಯಕ್ತಿನ ಕಳ್ಕೊಂಡಿವಿ. ಇವಾಗ ನಾವು ಎಂಥ ವ್ಯಕ್ತಿನ ಕಳ್ಕೊಂಡಿವಲ್ಲ ಅಂತ ಇವಾಗ ಕುದಿಯಾಕತ್ತೀವಿ. ಅದು ಏನೋ ಒಂದು ಟೈಮು ಆಗೈತಿ, ಇನ್ನು ಮುಂದೆ ಪರವಾಗಿ ಆತನೇ ಆಡಿಸಿ ಬರ.
ವೀಕ್ಷಕರೇ, ಇವಾಗ ನಮ್ಮ ಜೊತೆ ಮಾತಾಡಲಿಕ್ಕೆ ತಳವಾರಕೇರಿ ದೈವದ ಮತ್ತೋರ್ವ ಯಜಮಾನರು, ಜೊತೆಗೆ ಹೊಸಪೇಟೆ ರೈತ ಸಂಘದ ಅಧ್ಯಕ್ಷರು ಮತ್ತು ಅನೇಕ ಸಮಾಜಮುಖಿ ಕೆಲಸಗಳಿಂದಲೇ ಇಡೀ ಹೊಸಪೇಟೆಯಲ್ಲಿ ಜನಪ್ರಿಯವಾಗಿರ್ತಕ್ಕಂಥ ಕಟ್ಗಿ ಜಂಬಯ್ಯ ನಾಯಕ ಅಣ್ಣನವರಿದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಇದ್ದೀನಿ. ಅಣ್ಣ ನಮಸ್ತೆ ಅಣ್ಣ. ಮೊದಲನೇದಾಗಿ ಅಕ್ಟೋಬರ್ 3ಕ್ಕೆ ಆನಂದ್ ಸಿಂಗ್ ಅವ್ರ ಬರ್ತ್ಡೇ ಇದೆ. ಆನಂದ್ ಸಿಂಗ್ ಆರ್ಮಿ ಅಂತಕ್ಕಂಥ ಟೀಮ್ ಒಂದು ವಾರದಿಂದ ಇಡೀ ನಮ್ಮ ಕ್ಷೇತ್ರದಾದ್ಯಂತ ಸಂಚರಿಸ್ತಾ ಇದೀವಿ. ವಿಜಯನಗರ ಹೊಸಪೇಟೆಯ ದೇವಾಲಯಗಳಲ್ಲಿ ಆನಂದ ಅನ್ನೋದು ನಮ್ಮ ಕಾರ್ಯಕ್ರಮದ ಹೆಸರು. ಅನೇಕ ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡಿರೋದು, ಅನೇಕ ವಿಚಾರಗಳ ಆಮೇಲೆ ದಾನ ಕೊಡುಗೆಗಳನ್ನ ಮಾಡಿರ್ತಕ್ಕಂಥದ್ದು ಇದೆ. ಸೊ ತಳವಾರಕೇರಿ ಅಂತ ಬಂದಾಗ ಆ ಒಂದು ತಳವಾರಕೇರಿಗೂ ಅವ್ರಿಗೂ ಆ ಒಂದು ರೀತಿಯ ಒಂದು ಏನೋ ಒಂದು ಆಕರ್ಷಣೆ. ಸೊ ಈ ವಿಷಯದಲ್ಲಿ ಬಹಳಷ್ಟು ಆತ್ಮೀಯ ವಲಯದಲ್ಲಿ ಗುರುತಿಸಿರ್ತಕ್ಕಂಥ ತಾವು ಏನ್ ವಿಷಯಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತೀರಣ್ಣ?
ಅಡ್ವಾನ್ಸ್ ಆಗಿ ಆನಂದ್ ಸಿಂಗ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾನು ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈಗಾಗಲೇ 4-5 ದಿವಸದಿಂದ ನಿರಂತರವಾಗಿ ವಾಟ್ಸಪ್ಗಳಲ್ಲಿ ನೋಡ್ತಾ ಇದ್ದೀವಿ. ಈ ವೆಂಕಟೇಶ್ ಮತ್ತು ನಮ್ಮ ಅಂತೋನಿ ಈ ತಂಡ ಏನು ಅವ್ರು ಮಾಡಿರ್ತಕ್ಕಂಥ ಒಂದು ಕೊಡುಗೆ ಬಗ್ಗೆ ಎಲ್ಲ ಜನಾಭಿಪ್ರಾಯನ ಸಂಗ್ರಹ ಮಾಡತಕ್ಕಂಥದ್ದನ್ನು ನೋಡ್ತಾ ಇದ್ವಿ. ಇವತ್ತು ನಮ್ಮ ಹೊಸಪೇಟೆ ತಳವಾರಕೆರೆಯಲ್ಲಿ ನಾವು ಹೇಳ್ಬೇಕಂತಂದ್ರೆ ಇಲ್ಲೇನು ಕಲ್ಯಾಣ ಮಂಟಪ ನಿಂತಿದ್ವಿ. ನಮ್ಮ ಹತ್ತಲ್ಲಿ 10 ಲಕ್ಷ ತಿಂದೆ, ಆ 10 ಲಕ್ಷಕ್ಕೆ ಕೊಟ್ಟ ಮೇಲೆ ಅವರು ದುಡ್ಡು ಹಾಕಿ ಈ ಕಲ್ಯಾಣ ಮಂಟಪ ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಆಮೇಲೆ ದುರ್ಗಮ್ಮ ಗುಡಿಗೆ 9 ಕೆಜಿ ಬೆಳ್ಳಿಯನ್ನು ಕೊಟ್ಟು ಹಿಂದೆ ಫಸ್ಟು ಆರಂಭ ಮಾಡಿದ್ದು ಹೊಸಪೇಟೆಯಲ್ಲಿ ರಾಂಪುರ ದುರ್ಗಮ್ಮ ಗುಡಿಯಿಂದ ಆರಂಭ ಮಾಡಿದ್ರು. ಇಲ್ಲಿ ಆದಮೇಲೆ ಬೇರೆ ಬೇರೆ ಕೇರಿ ಕೊಟ್ಟಿರ್ತಕ್ಕಂಥ ಅವ್ರಿಗೆ ಏನೋ ಒಂಥರ ಮನೆ ದೇವ್ರು ನಡ್ಕೊಂಡಂಥ ರೀತಿಯಲ್ಲಿ ರಾಂಪುರ ದುರ್ಗಮ್ಮ ನಡ್ಕೊಂಡಂಥ ನಾವು ನೋಡ್ತಿದ್ವಿ. ಅವ್ರು ಹೇಳ್ತಿದ್ರು ಇಲ್ಲೆಲ್ಲ ಸಂದರ್ಭ ಬಂದಾಗ ಯಾವುದೋ ಒಂದು ಕಾರ್ಯಕ್ರಮ ಮಾಡೋಕ್ಕಾರ ನಾನು ಹೆಚ್ಚು ದೈವ ಶಕ್ತಿ ನನಗೆ ರಾಂಪುರ ದುರ್ಗಮ್ಮ ಅಂತ ಹೇಳಿ. ಹಿಂದೆ ಯಾವುದೋ ಒಂದು ಘಟನೆ ನಡೆದಾಗ ಕೂಡ ನಮ್ಮ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿದ್ಮೇಲೆ ಅವ್ರಿಗೆ ಒಳ್ಳೇದಾಗಿದೆ ಅಂತಂದೇಳಿ ಅವರು ಕೂಡ ಹೇಳ್ತಿದ್ರು. ಆಮೇಲೆ 9 ಕೆಜಿ ಬೆಳ್ಳಿ ತಂದು ಕೊಟ್ಟ ಮೇಲೆ ನಾವು ಅದು ಏನು ಅಮ್ಮನ ಪಲ್ಲಕ್ಕಿ ಇದೆ. ಆ ಪಲ್ಲಕ್ಕಿನ ನಮ್ಮ ದೈವ ಕೂಡ ಸ್ವಲ್ಪ ಹಾಕಿ ಬೇರೆ ರೂಪದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಮಾಡಿದ್ವಿ. ಈ ಮತ್ತೊಮ್ಮೆ ನಾನು ಆನಂದ್ ಸಿಂಗ್ ಅಣ್ಣನವರಿಗೆ ಹುಟ್ಟುಹಬ್ಬ ಶುಭ ಕೊಡ್ಲಿಕ್ಕೆ ಬಯಸ್ತೀನಿ.
ವೀಕ್ಷಕರೇ, ಈಗ ನಾವಿರ್ತಕ್ಕಂಥದ್ದು ತಳವಾರಕೇರಿಯ ಯುವ ಸಮೂಹದ ಜೊತೆ. ನಮ್ಮ ಜೊತೆ ಮಾತಾಡಲಿಕ್ಕೆ ತಳವಾರಕೇರಿ 32ನೇ ವಾರ್ಡ್ನ ನಗರ ಸಭಾ ಸದಸ್ಯರ ಪುತ್ರರಾಗಿರ್ತಕ್ಕಂಥ ಹುಲ್ಗಪ್ಪನವ್ರು ಇದ್ದಾರೆ. ಹುಲ್ಗಪ್ಪನವ್ರನ್ನ ಮಾತಾಡ್ಸ್ತಕ್ಕಂಥ ಒಂದು ಪ್ರಯತ್ನನ ನಾನು ಮಾಡ್ತಾ ಇದ್ದೀನಿ. ಅಣ್ಣ ನಮಸ್ತೆ ಅಣ್ಣ. ನಿಮಗೆ ತಾಯಿಯವರು ಕೌನ್ಸಿಲರ್ ಇದ್ದಾರೆ. ಅವ್ರ ಸ್ಥಾನದಲ್ಲಿ ನಿಂತು ಇಡೀ 32ನೇ ವಾರ್ಡಿನ ಡೆವಲಪ್ಮೆಂಟ್ ವಿಚಾರದಲ್ಲಿ ತಾವೆಲ್ಲ ತೊಡಗಿಸ್ಕೊಂಡಿರ್ತಕ್ಕಂಥದ್ದು, ಜೊತೆಗೆ ಆನಂದ್ ಸಿಂಗ್ ರವರ ಆಪ್ತ ವಲಯದಲ್ಲಿ ಕೂಡ ತಾವು ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಇವತ್ತು ತಳವಾರಕೇರಿಗೆ ನಮ್ಮ ಟೀಮ್ ಬಂದಿದೆ. ಈಗಾಗಲೇ ತಳವಾರಕೇರಿ ಎಲ್ಲ ದೈವಸ್ಥರ ಜೊತೆ, ಯಜಮಾನರ ಜೊತೆ ಮಾತಾಡಿದ್ದೀವಿ. ಯುವ ಸಮೂಹದ ಜೊತೆ ಮಾತಾಡ್ತಕ್ಕಂಥ ವಿಚಾರ ಅಂತ ಬಂದಾಗ ತಳವಾರಕೇರಿ ಸೇರಿದಂತೆ ಹೊಸಪೇಟೆ ಇಡೀ ವಿಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಆನಂದ್ ಸಿಂಗ್ ಅವರ ಹೆಸರು ಇರ್ತಕ್ಕಂಥದ್ದು. ಯಾವ ಒಂದು ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾರೆ ಅವರು ಒಂದು ವಿಚಾರವಾಗಿ ಬಂದ್ರೆ?
ಅವರು ಹೇಳ್ಬೇಕಂದ್ರೆ ಯಾವುದು ಜಾತಿ ಯಾವ ನೋಡಿಲ್ಲ ಅವರು. ಎಲ್ಲ ಸಮಾಜದವರಿಗೆ ಸರಿ ಸಮಾನವಾಗಿಯೂ ಅವರು ನೋಡಿಕೊಳ್ಳುವಂಥ ವ್ಯಕ್ತಿ ಅವರು. ಆದರೆ ಇವತ್ತು ನಮ್ಮ ಹೊಸಪೇಟೆ ಕ್ಷೇತ್ರದಲ್ಲಿ ಸಣ್ಣ ಸಣ್ಣ ಸಮಾಜಗಳಿಗೆ ಕೂಡ ಅವರು ಡೆವಲಪ್ಮೆಂಟ್ ಮಾಡಿದ್ದಾರೆ. ಯಾತ್ರಿ ನಿವಾಸ ಅಂತ ಒಂದು ಟೂರಿಸಂ ಗ್ರಾಂಟ್ ತಂದರು. ಪ್ರತಿಯೊಂದು ಸಮಾಜಕ್ಕೆ 40 ಲಕ್ಷ, 50 ಲಕ್ಷ, 1 ಕೋಟಿವರೆಗೆ ಮಾಡಿದ್ರು. ಆ ಡೆವಲಪ್ಮೆಂಟು ಮುಂದೆ ಅವ್ರು ಮತ್ತೆ ಅವ್ರಿಗೆ MLA ಆಗಿದ್ರೆ ಹೆಚ್ಚಿನ ಮಟ್ಟಕ್ಕೆ ಆಗ್ತಿತ್ತು. ಬಟ್ ಭಾಳ ಕುಂಠಿತವಾಗಿತ್ತು. ಅದು ಯಾಕಾಗೈತೆ ಗೊತ್ತಿಲ್ಲ. ಬಟ್ ಅವ್ರು ತೆಗೆದಿರ್ತಕ್ಕಂಥ ಸಮಾಜದ ಕಾಳಜಿ ಈಗಿರೋಂಥ ಶಾಸಕರು ಕೂಡ ಇಲ್ಲ. ಹಂಗಾಗಿ ನಾವು ಎಂಥ ವ್ಯಕ್ತಿನ ಕಳ್ಕೊಂಡಿವಪ್ಪ ಅಂತಂದು ಪ್ರತಿಯೊಂದು ಸಮಾಜದ ಯುವಕರಲ್ಲಿ ಮುಖಂಡರಲ್ಲಿ ಇವತ್ತು ಪಶ್ಚಾತ್ತಾಪ ಪಡ್ತಿದ್ದಾರೆ. ಏನಪ್ಪ ಸುಮ್ಮನೆ ನಾವು ಎಂಥ ತಪ್ಪು ಮಾಡಿಬಿಟ್ಟಿವಲ್ಲ, ನಾವು ಈ ವ್ಯಕ್ತಿನ ಕಳ್ಕೊಂಡು ಅಭಿವೃದ್ಧಿನೇ ಕುಂಠಿತಗೊಳಕತ್ತೈತಿ, ಅಭಿವೃದ್ಧಿ ಇಲ್ಲ. ಇವತ್ತು ಒಂದು ಜನತಾಮಣಿ ತರಬೇಕಂದ್ರೆ ಹರಸಾಹಸ ಮಾಡ್ಬೇಕು. ಒಂದು ಜನತಾಮಣಿ ಬರ್ತಾ ಇಲ್ಲ. ಅವ್ರು ಇರ್ತಕ್ಕಂಥ ಸಮಯದಲ್ಲಿ ಒಂದೊಂದು ವಾರ್ಡಿಗೆ 600, 700, 1000 ಗಟ್ಟಲೆ ಜನತಾಮಣಿ ಆಗಿದ್ದಾವೆ. ಬಟ್ ಈ ಸಲ ಯಾಕನೋ ಬರ್ತಾ ಇಲ್ಲ. ಹಂಗಾಗಿ ಮುಂದಿನ ದಿನದಲ್ಲಿ ಆ ದೇವರು ಅವ್ರಿಗಿನ್ನ ಮತ್ತೆ ಅಧಿಕಾರ ಕೊಟ್ಟು ಒಂದು ಒಳ್ಳೆ ಜನರ ಸೇವೆ ಮಾಡೋಕ್ಕೆ ಮತ್ತು ಜನರ ಕೈಗೆ ಸಿಗೋಕೆ ಆನಂದ್ ಸಿಂಗ್ ಅವರೇ ಅವರಿಗೆ ಸಲುವಾಗಿ ಅಂತ ಅಲ್ಲ, ಜನರ ಸಲುವಾಗಿ ಆಗಲಿ ಅವ್ರ ಮುಂದೆ ಅಧಿಕಾರ ದೇವ್ರ ಹತ್ರ ನಾವು ಬೇಡ್ಕೊಂತೀವಿ, ಅಧಿಕಾರ ಕೊಡ್ಲಿ ಅವರಿಗೆ ಅಂತ ನಾವು ಈ ಮೂಲಕ ಕೇಳ್ಕೊಂತೀವಿ.
ಇನ್ನೊಂದು ವಿಷಯ ಅಣ್ಣ, ಹೊಸಪೇಟೆಯಲ್ಲಿ ಸುಮಾರು ಕೇರಿಗಳಿದ್ದಾವೆ, ನಮ್ಮ ನಾಯಕರ ಕೇರಿಗಳಲ್ಲಿ. ಅದರಲ್ಲಿ ನಮ್ಮ ಆನಂದ್ ಸಿಂಗ್ ರವರಿಗೆ ತಳವಾರ್ ಕೇರಿ ಅಂತ ಹೇಳಿದ್ರೆ ಒಂದು ಎಲ್ಲ ಒಂದು ತವ್ರ ಮನೆ ಇದ್ದಂಗೆ.
ತವ್ರ ಮನೆ ಇದ್ದಂಗೆ.
ಸುಮಾರು ಸರ್ತಿ ಅವರು ಮಾತಾಡ್ತಾ ಹೇಳಿದಾರೆ, ಇದು ನನ್ನ ತವ್ರ ಮನೆ ಅಂತಕ್ಕಂಥದ್ದು. ಬೆಳಗೋಡು ರುದ್ರಪ್ಪಣ್ಣ ಈ ಹಿಂದಿನ ಯಜಮಾನ್ರವರು ಇದ್ದಾಗಗಳು ಅವರು ಮಾತಾಡ್ತಾ ಇರ್ಬೇಕಾದ್ರೆ ಯಜಮಾನ್ರ ಜೊತೆ ಮಾತಾಡ್ಬೇಕಾದ್ರೆ ಅಂದ್ರೆ ಆ ಒಂದು ಅವಿನಾಭಾವನ ಸಂಬಂಧ ಇಟ್ಕೊಂಡಿರ್ತಕ್ಕಂಥ ಆನಂದ್ ಸಿಂಗ್ ರವರಿಗೆ ಏನ್ ವಿಷಯಗಳ ನಮ್ಮ ಜೊತೆಗೆ ಈ ಒಂದು ಕೇರಿಗೆ ಕೊಡುಗೆ ಅಂತ ಬಂದಾಗ ಏನ್ ವಿಷಯಗಳ ನಮ್ಮ ಜೊತೆಗೆ ಸ್ಮರಿಸ್ತೀರಣ್ಣ ನೀವು ಒಬ್ಬ ನಗರಸಭೆ ಸದಸ್ಯರಾಗಿ?
ನಾನು ನಗರಸಭೆ ಸದಸ್ಯನಂತಂದು ನಾನು ಇದು ಮಾತಾಡ್ತಲ್ಲ, ಬಟ್ ಈ ಕೇರಿಯ ಒಂದು ಯುವಕನಾಗಿ ಮಾತಾಡ್ತೀನಿ. ಬಟ್ ನಮ್ಮ ಕೇರಿಯ ದೈವದರ ಮೇಲೆ, ನಮ್ಮ ಕೇರಿ ಯುವಕರ ಮೇಲೆ ಅಂದರೆ ಅದು ಹೆಚ್ಚಿನ ಮಟ್ಟಕ್ಕೆ ಕಾಳಜಿ, ಪ್ರೀತಿನೂ ಭಾಳ ಏನೇ ಇರಲಿ. ಬಟ್ ನಮ್ಮ ಕೇರಿ ವತಿಯಿಂದ ಯಾವುದೇ ಕಾರ್ಯಕ್ರಮ ಇದ್ದರೂ ಕೂಡ ನಮ್ಮವರು ದೈವದವರು ಒಂದು ಕರೆ ಮಾಡಿದ್ರೆ ಸಾಕು, ಅವರು ಎಲ್ಲೇ ಇರಲಿ ಬರ್ತಾರೆ. ಹಂಗಾಗಿ ಒಟ್ಟು ಈ ಕೇರಿ ಮೇಲೆ ಅಂದ್ರೆ ಭಾಳ ಪ್ರೀತಿ ಅವರು. ಆಮೇಲೆ ಒಟ್ಟು ಈ ಶಾಂತಿ ಇರೋಂಥ ಕೇರಿ ಇದು, ಹಂಗಾಗಿ ಅವ್ರು ಭಾಳ ಭಾಳ ಮೆಚ್ಚುತ್ತಾರೆ. ಇನ್ನು ಒಂದು ಹೇಳ್ಬೇಕಪ್ಪ ಅಂದ್ರೆ ರಾಜ್ಯದ ಹಾಲಿ ಮುಖ್ಯಮಂತ್ರಿ ಹಾಗೂ ಮಾಜಿ ಮುಖ್ಯಮಂತ್ರಿ ಕರೆತಂದಂಥ ವ್ಯಕ್ತಿ ಅಂದ್ರೆ, ಏಕೈಕ ವ್ಯಕ್ತಿ ಅಂದ್ರೆ ಆನಂದ್ ಸಿಂಗ್ ಸರ್ ಅವರೇ.
ಯಾರ್ಯಾರು ಬಂದಿದ್ದಾರೆ ಇಲ್ಲಿ ಕೇರಿಗೆ? ಮುಖ್ಯಮಂತ್ರಿ
BS Yediyurappa ಅವರು, SR Bommai ಅವರು, ಹಾಲಿ CM ಮಾಜಿ CM ಕರೆತಂದಂಥ ವ್ಯಕ್ತಿ ಅಂದ್ರೆ, ಏಕೈಕ ವ್ಯಕ್ತಿ ಅಂದ್ರೆ ಆನಂದ್ ಸಿಂಗ್ ಅವರೇ. ನಮ್ಮ ದಲಿತರ ಕೇರಿವು ಇವತ್ತು ದಲಿತರ ಕೇರಿ ಒಳಗ ರಾಜ್ಯಭಾರ ನಡೆಸ್ತಕ್ಕಂಥ ಮುಖ್ಯಮಂತ್ರಿಗಳನ್ನ ನಮ್ಮ ಇರ್ತಕ್ಕಂಥ ಭಾಗದಲ್ಲಿ ಕರ್ಕೊಂಬಂದಾರಂದ್ರೆ ಅಂತ ವ್ಯಕ್ತಿ ಯಾರಿಲ್ಲ.
ಜೊತೆ ಮಾತಾಡ್ಲಿಕ್ಕೆ ತಳವಾರ್ ಕೇರಿಯ ಮತ್ತೋರ್ವ ಯುವ ಮುಖಂಡರಾಗಿರ್ತಕ್ಕಂಥ ವಸಂತಣ್ಣವರಿದ್ರೆ ಅವ್ರನ್ನ ಮಾತಾಡ್ಸೋಣ. ವಸಂತಣ್ಣ ನಮಸ್ತೆ. ಆನಂದ್ ಸಿಂಗ್ ರವರ ಒಂದು ಹುಟ್ಟುಹಬ್ಬ ಐತೆ, ಏನ್ ವಿಷಯ ನಮ್ ಜೊತೆಗೆ ಹಂಚ್ಕೋತೀರಿ?
ಮೊದಲನೇ ಹುಟ್ಟುಹಬ್ಬದ ಶುಭಾಶಯಗಳು. ಏನಿಲ್ಲ, ಆನಂದ್ ಸಿಂಗ್ ಸೋತಲ್ ಹೊಸಪೇಟೆಯಲ್ಲಿ, ಜನರು ಸೋತಾರ, ತಪ್ಪು ಮಾಡ್ಯಾರ, ನೆಕ್ಸ್ಟ್ ಅವ್ರು ತಿದ್ಕೋಬೇಕಂತ ಹೇಳ್ತಾರೆ ಅಷ್ಟೇ.
ವೀಕ್ಷಕರೇ, ಇಲ್ಲಿಯವರೆಗೆ ತಳವಾರ್ ಕೇರಿಯ ದೈವಸ್ಥರು ಮತ್ತು ತಳವಾರ್ ಕೇರಿಯಲ್ಲಿರ್ತಕ್ಕಂಥ ಅನೇಕ ಯುವಕರ ಜೊತೆಗೆ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ಮಾತಾಡ್ತಾ ಅನೇಕ ವಿಚಾರಗಳನ್ನ ತೆಗೆದ್ವಿ. ಒಂದು ವಿಷಯವನ್ನ ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು ಅಂದ್ರೆ, ಆನಂದ್ ಸಿಂಗ್ ರವರು ಎಲ್ಲಾ ದೇವತೆಗಳಿಗೆ ಅಂದ್ರೆ ಏನು ಹೆಣ್ಣು ದೇವತೆಗಳಿಗೆ ಬೆಳ್ಳಿ ಕೊಡ್ತಕ್ಕಂಥ ಸಂಪ್ರದಾಯ ಅದು ಆರಂಭ ಆಗಿದ್ದೇ ಈ ತಳವಾರ್ ಕೇರಿಯಿಂದ. ಮೊದಲು ತಳವಾರ್ ಕೇರಿಯ ಶ್ರೀ ರಾಂಪುರ ದುರ್ಗಾದೇವಿಯ ದೇವಸ್ಥಾನಕ್ಕೆ ಬಂದು 9 ಕೆಜಿ ಬೆಳ್ಳಿಯನ್ನ ಆ ತಾಯಿಗೆ ಅರ್ಪಿಸಿದ ನಂತರ ಆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿ ಹೊಸಪೇಟೆಯಲ್ಲಿರ್ತಕ್ಕಂಥ ಎಲ್ಲಾ ಕೇರಿಗಳಿಗೆ, ಅಲ್ಲಿ ಎಲ್ಲಾ ದೇವಸ್ಥಾನಗಳಿಗೆ ಅವರು ಬೆಳ್ಳಿ ಕೊಡುವಂತ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ತಕ್ಕಂಥದ್ದು ಆರಂಭ ಆಗ್ತಾ ಇದೆ ಅಂತಕ್ಕಂಥ ವಿಚಾರ ಹೇಳ್ತಾರೆ. ಇದ್ರ ಜೊತೆಗೆ ತಳವಾರ್ ಕೇರಿಗೂ ಮತ್ತು ಆನಂದ್ ಸಿಂಗ್ ರವರಿಗೂ ಎಲ್ಲಿಲ್ಲದ ಅವಿನಾಭಾವ ಸಂಬಂಧ. ಅವರು ಮಾತಾಡ್ತಾ ಮಾತಾಡ್ತಾ ತಳವಾರ್ ಕೇರಿ ಅನ್ನೋದು ನನ್ನ ತವರು ಕೇರಿ ಇದ್ದಂಗೆ ಅಂತಕ್ಕಂಥ ವಿಚಾರಗಳನ್ನು ಹೇಳಿದ್ದಾರೆ. ಅವರಿಗೆ ಒಂದು ಕಾಲದಲ್ಲಿ ಸಂಕಷ್ಟ ಬಂದಾಗ ಅವರು ಶ್ರೀರಾಂಪುರ ದುರ್ಗಾದೇವಿಯ ಈ ಒಂದು ರಾಂಪುರ ದುರ್ಗಾದೇವಿಗೆ ಬಂದು ಪೂಜೆಯನ್ನ ಸಲ್ಲಿಸಿದ ನಂತರ ಅವರ ಆ ಒಂದು ಕಷ್ಟ ಕೂಡ ನಿವಾರಣೆ ಆಗಿತ್ತು ಅಂತಕ್ಕಂಥ ಮಾತನ್ನು ಕೂಡ ಖುದ್ದು ಆನಂದ್ ಸಿಂಗ್ ರವರೇ ದೈವದ ಜೊತೆಗೆ ಮಾತನಾಡ್ತಾ ಹೇಳ್ತಕ್ಕಂಥ ವಿಚಾರಗಳನ್ನ ಹೇಳಿದ್ದಾರೆ.
ಇದ್ರ ಜೊತೆಗೆ ಅವ್ರು ಕೊಟ್ಟಿರ್ತಕ್ಕಂಥ 9 ಕೆಜಿ ಬೆಳ್ಳಿಯನ್ನ ಇಲ್ಲಿರ್ತಕ್ಕಂಥ ಎಲ್ಲ ದೈವಸ್ಥರು ಸೇರಿ ತಾಯಿಗೆ ಬೇಕಾಗಿರ್ತಕ್ಕಂಥ ಮುಖವಾಡ ಜೊತೆಗೆ ಪಲ್ಲಕ್ಕಿಯನ್ನ ಮಾಡಿರ್ತಕ್ಕಂಥದ್ದು. ದಸರಾ ಉತ್ಸವದಲ್ಲಿ ಈ ಪಲ್ಲಕ್ಕಿಯನ್ನ ಮೆರವಣಿಗೆ ಒಯ್ದಾಗ ಆ ಒಂದು ಪಲ್ಲಕ್ಕಿಯಲ್ಲಿ ಕೂರ್ತಿರ್ತಕ್ಕಂಥ ದೇವಿಯನ್ನ ನೋಡುವುದೇ ಒಂದು ಅದೃಷ್ಟ ಮತ್ತು ಅವರನ್ನು ನೋಡುವುದೇ ಅಷ್ಟು ಸುಂದರ ಅಂತಕ್ಕಂಥ ಮಾತನ್ನ ಇಲ್ಲಿರ್ತಕ್ಕಂಥ ಅನೇಕ ಮುಖಂಡರು ಹೇಳಿದ್ದಾರೆ. ಇವತ್ತು ಇಲ್ಲಿವರೆಗೆ ನಮ್ಮ ಜೊತೆಗೆ ಮಾತನಾಡಿರ್ತಕ್ಕಂಥ ದೈವದ ಮುಖ್ಯಸ್ಥರಿಗೂ ಜೊತೆಗೆ ಯುವಕರಿಗೂ ನಮ್ಮ ಆನಂದ್ ಸಿಂಗ್ ಆರ್ಮಿ ತಂಡ ನಾವು ಧನ್ಯವಾದಗಳನ್ನು ತಿಳಿಸ್ತದೆ.
ಹುಟ್ಟುಹಬ್ಬದ ಶುಭಾಶಯಗಳು ಆನಂದ್ ಸಿಂಗ್ ಅವರಿಗೆ.
ಹುಟ್ಟುಹಬ್ಬದ
ಶುಭಾಶಯಗಳು ಸರ್ ಆನಂದ್ ಸಿಂಗ್ ಸರ್.
ವಿಜಯನಗರ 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 ವಿಜಯನಗರ.